ನಮಸ್ಕಾರ ಸ್ನೇಹಿತರೆ, ರಷ್ಯಾ ಅಷ್ಟು ಸುಲಭವಾಗಿ ಯಾವುದೇ ಎರಡು ರಾಷ್ಟ್ರಗಳ ಆಂತರಿಕ ವಿಚಾರದಲ್ಲಿ ಕಮೆಂಟ್ ಮಾಡೋದಿಲ್ಲ. ಅದು ವಿಶ್ವಸಂಸ್ಥೆ ಆಗಿರ್ಬೋದು, ಅಮೆರಿಕದ ಟ್ಯಾರಿಫ್ ವಿಚಾರ ಆಗಿರ್ಬೋದು. ಈ ಹಿಂದೆ ಬಾಂಗ್ಲಾದೇಶ ಲಿಬರೇಷನ್ ಮಾಡುವ ಸಂದರ್ಭದಲ್ಲಿ ಅಮೆರಿಕ ಪಾಕಿಸ್ತಾನವನ್ನು ಸಪೋರ್ಟ್ ಮಾಡಿ ಭಾರತದ ವಿರುದ್ಧ ಯುದ್ಧ ನೌಕೆ ಕಳಿಸಿತ್ತು. ಆಗ ನಮ್ಮ ಸಹಾಯಕ್ಕೆ ಬಂದಿದ್ದು ಇದೇ ರಷ್ಯಾ. ಈಗ ಸಹ ನಮ್ಮ ಸಹಾಯಕ್ಕೆ, ಸಪೋರ್ಟ್ಗೆ ನಿಲ್ತಾ ಇರೋದು ಅದೇ ರಷ್ಯಾ. ಬಾಂಗ್ಲಾದೇಶದ ವಿರುದ್ಧ ಡೈರೆಕ್ಟ್ ಎಚ್ಚರಿಕೆ ಕೊಟ್ಟಿದೆ ರಷ್ಯಾ ಬಾಂಗ್ಲಾದೇಶಕ್ಕೆ. 1971ರ ಸನ್ನಿವೇಶವನ್ನ ನೆನಪಿಸಿಕೊಳ್ಳಿ. ಭಾರತದ ಇಂಟರ್ವೀನ್ ಇಲ್ಲದೆ ಹೋಗಿದ್ರೆ ನೀವು ಪಾಕಿಸ್ತಾನದ ಗುಲಾಮರಾಗೇ ಇರ್ಬೇಕಾಗಿತ್ತು ಇನ್ನು ಅಂತ. ಇದನ್ನ ಹೇಳಿರೋದು ಬಾಂಗ್ಲಾದೇಶದಲ್ಲಿರ್ತಕ್ಕಂತಹ ರಷ್ಯಾದ ರಾಯಭಾರಿ. ಭಾರತದ ಹೆಸರನ್ನು ಮೆನ್ಷನ್ ಮಾಡಿ ಭಾರತದೊಂದಿಗೆ ಜಗಳ ಬೇಡ, ಆದಷ್ಟು ಬೇಗ ಇದನ್ನ ಬಗೆಹರಿಸಿಕೊಂಡು ಬಿಡಿ ಅಂತ ಹಿತೋಪದೇಶ ಮಾಡಿದೆ ರಷ್ಯಾ ಬಾಂಗ್ಲಾದೇಶಕ್ಕೆ. ಒಂದು ವೇಳೆ ಭಾರತದೊಂದಿಗೆ ನಿಮ್ಮ ಸಂಬಂಧ ಬಿಗಡಾಯಿಸಿದ್ರೆ ಅದಕ್ಕೆ ಲಾಸ್ ಆಗೋದು ನಿಮಗೆ. ತಲೆ ಗಟ್ಟಿ ಇದೆ ಅಂತೇಳಿ ಬಂಡೆಗೆ ಹೊಡೆದುಕೊಳ್ಳೋ ಪ್ರಯತ್ನ ಮಾಡಬೇಡಿ ಅನ್ನೋ ಅರ್ಥದಲ್ಲಿ ರಷ್ಯಾ ಭಾರತಕ್ಕೆ ಸಪೋರ್ಟ್ ಮಾಡಿ ಬಾಂಗ್ಲಾದೇಶಕ್ಕೆ ಉಗಿದು ಉಪ್ಪಾಕಿರೋದು. ಸಣ್ಣ ಸರಳ ವಿಚಾರ ಇನ್ನೂ ಅರ್ಥ ಆಗಿಲ್ಲ ನೋಡಿ ಈ ಕಂಗ್ಲಾದೇಶಕ್ಕೆ. ಅದನ್ನ ತಿಳಿಸಿ ಹೇಳೋರು ಆ ದೇಶದಲ್ಲಿ ಒಬ್ರು ಇಲ್ವಾ? ನಿಮ್ಮ ದೇಶವನ್ನು ಹುಟ್ಟಿಸಿದ್ದೇ ಭಾರತ. ಭಾರತ ಇಲ್ಲದೆ ಹೋಗಿದ್ರೆ ಈಗ್ಲೂ ಪಾಕಿಸ್ತಾನದ ರೀತಿ ಮತ್ತೊಂದು ಬಿಕಾರಿಸ್ತಾನ ಆಗಿರ್ಬೇಕಾಗಿತ್ತು ಬಾಂಗ್ಲಾದೇಶ. 71ರ ದಿನಗಳನ್ನು ನೆನಪು ಮಾಡಿಕೊಳ್ಳಿ ಅಂತ ಕಿವಿ ಮಾತು ಹೇಳಿರೋದು ಮತ್ತು ಕಿವಿ ಹಿಂಡಿರೋದು ರಷ್ಯಾ. ಈಗ ಅಂತಲ್ಲ, ದಶಕಗಳಿಂದಲೂ ರಷ್ಯಾ ಮತ್ತು ಭಾರತದ ಸಂಬಂಧ ಚೆನ್ನಾಗಿದೆ. ನಮಗೆ ಸಂಕಷ್ಟ ಬಂದಾಗ್ಲೆಲ್ಲ ಭಾರತದ ಬೆನ್ನೆಲುಬಾಗಿ ನಿಂತಿದೆ ರಷ್ಯಾ. ಇವರು ಪಾಕಿಸ್ತಾನ ಮಾಡ್ತಾ ಇರ್ತಕ್ಕಂತ ದೌರ್ಜನ್ಯ ಅತ್ಯಾಚಾರಗಳನ್ನ ನಮ್ ಕೈಲಿ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ, ದಯಮಾಡಿ ಕಾಪಾಡಿ ಅಂತ ಆಗಿನ ಪೂರ್ವ ಪಾಕಿಸ್ತಾನ, ಈಗಿನ ಬಾಂಗ್ಲಾದೇಶ ನಮ್ಮ ಬಳಿ ಬಂದಿದ್ದಕ್ಕೆ ಆರ್ಮಿ ಕಳಿಸಿ ಭಾರತ ಬಾಂಗ್ಲಾದೇಶವನ್ನು ಸೃಷ್ಟಿ ಮಾಡ್ತು. ಆದ್ರೆ ಸಹಾಯ ಮಾಡಿದ ಭಾರತಕ್ಕೆ ಕೇಡನ್ನು ಬಯಸಿ ಇವರ ಹೃದಯ ಈಗ್ಲೂ ಮಿಡಿಯೋದು ಪಾಕಿಸ್ತಾನಕ್ಕೆ ನೋಡಿ. ಇದಕ್ಕೆ ಕಾರಣ ಧರ್ಮ ಒಂದೇ ಅನ್ನೋದು ಒಂದೇ. ಆಗ ಇವರು ಮಾಡಿದ ನಾಟಕಗಳೇನು? ನಾವು ಪ್ರೌಡ್ ಬೆಂಗಾಲಿಗಳು, ನಾವು ಉರ್ದು ಮಾತಾಡೋದಿಲ್ಲ, ಪಾಕಿಸ್ತಾನದ ಜೊತೆಗೆ ಇರೋದು ನಮ್ಗೆ ಇಷ್ಟ ಇಲ್ಲ, ದಯಮಾಡಿ ನಮ್ಗೆ ಸಹಾಯ ಮಾಡಿ ಅಂತೇಳಿ ನಮ್ಮ ಸೈನಿಕರು ನೂರಾರು ಜನ ಪ್ರಾಣ ಒತ್ತೆ ಇಟ್ಟು ಹೋರಾಟ ಮಾಡಿ ಪಾಕಿಸ್ತಾನದಿಂದ ಲಿಬರೇಷನ್ ಮಾಡಿದ್ರು ಬಾಂಗ್ಲಾದೇಶವನ್ನ. ಒಮ್ಮೆ ಭಾರತದ ಚಿಕನ್ ನೆಕ್ನ ಕಟ್ ಮಾಡ್ತೀವಿ ಅನ್ನೋದು, ಅಖಂಡ ಬಾಂಗ್ಲಾದೇಶ ಅಂತೇಳಿ fake AI generated map release ಮಾಡೋದು, ಸಿಲಿಗುರಿ ಕಾರಿಡಾರ್ ಬಳಿ ಹಳೆಯ ಸೇನಾ ನೆಲೆಯನ್ನ ಮತ್ತೆ ಆಕ್ಟಿವೇಟ್ ಮಾಡ್ತೀವಿ, ಪಾಕಿಸ್ತಾನಿಯರಿಗೆ ಅದರ ಆಕ್ಸಿಸ್ ಸಹ ಕೊಡ್ತೀವಿ ಅನ್ನುವಷ್ಟರ ಮಟ್ಟಿಗೆ ಬಾಂಗ್ಲಾದೇಶ ಬೆಳೆದು ನಿಂತು. ರಷ್ಯಾದ ಈ ಹಿತೋಪದೇಶ ಬಾಂಗ್ಲಾಕ್ಕೆ ಪಾಠ ಮಾಡಿರುವ ಹಿಂದೆ ಸಹ ಒಂದು ಉದ್ದೇಶ ಇದೆ. ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡ್ಬಿಟ್ಟಿದೆ ರಷ್ಯಾ ಬಾಂಗ್ಲಾದೇಶದಲ್ಲಿ. ಸಿಕ್ಕಾಪಟ್ಟೆ ಲೋನ್ ಕೊಟ್ಬಿಟ್ಟಿದೆ ಅವರಿಗೆ. ಒಂದಲ್ಲ ಎರಡಲ್ಲ, 11.5 ಬಿಲಿಯನ್ ಡಾಲರ್ ಲೋನ್ ಕೊಟ್ಟಿರೋದು ರಷ್ಯಾ. ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಗೆ ದುಡ್ಡು ಹಾಕಿದೆ ರಷ್ಯಾ ಅಲ್ಲಿ. ಮುಂದಿನ ವರ್ಷಾಂತ್ಯಕ್ಕೆ ಹೇಗಾದ್ರೂ ಮಾಡಿ ಬಾಂಗ್ಲಾದೇಶದಲ್ಲಿ ಪವರ್ ಪ್ರೊಡ್ಯೂಸ್ ಮಾಡಬೇಕು ಅನ್ನೋದು ರಷ್ಯಾದ ಟಾರ್ಗೆಟ್ ಆಗಿತ್ತು. ಹಾಗಾಗಿ ರೂಪೋಸ್ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ನ ಬಾಂಗ್ಲಾದೇಶದಲ್ಲಿ ಎಸ್ಟಾಬ್ಲಿಷ್ ಮಾಡಿತ್ತು ರಷ್ಯಾ. ಇವರಿಗೆ ದುಡ್ಡು ಕೊಟ್ಟಿದ್ದಲ್ದೆ ಟೆಕ್ನಾಲಜಿ ಕೊಟ್ಟಿತ್ತು. ಭಾರತ ಸಹ ಇದಕ್ಕೆ ಸಹಾಯ ಮಾಡಿದೆ. ಆ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ನ ಕನ್ಸ್ಟ್ರಕ್ಟ್ ಮಾಡ್ತಾ ಇರೋದು ಭಾರತನೇ. ರಷ್ಯಾದವ್ರು ಏನ್ ಅನ್ಕೊಂಡಿದ್ರು? ಭಾರತ ಮತ್ತು ಬಾಂಗ್ಲಾದೇಶದ ಸಂಬಂಧ ಸ್ಟೇಬಲ್ ಆಗೇ ಇರುತ್ತೆ, ನಾವು ಅಲ್ಲಿ ದುಡ್ಡು ಹಾಕಿದ್ರೆ ಯಾವುದೇ ವ್ಯತ್ಯಾಸಗಳಾಗಲ್ಲ.
ಹಾಕಿರೋ ದುಡ್ಡಿಗೆ ದೋಖ ಆಗಲ್ಲ, ವಾಪಸ್ ತೆಗೆಯಬಹುದು ಅನ್ನುವ ಆತ್ಮವಿಶ್ವಾಸದಲ್ಲಿ ರಷ್ಯಾ 11.5 ಬಿಲಿಯನ್ ಡಾಲರ್ ಇನ್ವೆಸ್ಟ್ ಮಾಡ್ತು ಬಾಂಗ್ಲಾದೇಶದಲ್ಲಿ. ಈಗ ಅದು ವಾಪಸ್ ಬರೋ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ರಷ್ಯಾದ ಸ್ವಾರ್ಥನೂ ಇದೆ ಇದರಲ್ಲಿ. ಬಾಂಗ್ಲಾದೇಶದಲ್ಲಿ ಅವರ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಎಸ್ಟಾಬ್ಲಿಷ್ ಆಯ್ತು ಅಂದ್ರೆ ಇಡೀ ಸೌತ್ ಏಷ್ಯಾದಲ್ಲಿ ಅವರಿಗೆ ದೊಡ್ಡ ಬಿಸ್ನೆಸ್ ಸಿಕ್ಬಿಡುತ್ತೆ. ಬಾಂಗ್ಲಾದೇಶಿಗರ ಆಸೆ ನೋಡಿ ಹೆಂಗಿದಾವೆ. ಇವರಿಗೆ ಫೈಟರ್ ಜೆಟ್ ಬೇಕಂತೆ, ಯುದ್ಧ ಟ್ಯಾಂಕ್ಗಳು ಬೇಕಂತೆ. ಯಾರ ವಿರುದ್ಧ ಹೋರಾಟ ಮಾಡೋದಕ್ಕೆ? ಅಲ್ಲಿ ಈಗ ಪ್ರೊಟೆಸ್ಟ್ ಮಾಡ್ತಾ ಇರ್ತಕ್ಕಂಥ ಸ್ಟೂಡೆಂಟ್ಸ್ ಹೇಳ್ತಾರೆ, ಭಾರತದ ವಿರುದ್ಧ ಅಟ್ಯಾಕ್ ಮಾಡೋದಕ್ಕೆ, ಭಾರತದ ಸಿಲಿಗುರಿ ಕಾರಿಡಾರ್ನ ವಶಪಡಿಸಿಕೊಳ್ಳೋದಕ್ಕೆ, ಚಿಕನ್ ನೆಕ್ ನ ಕಟ್ ಮಾಡೋದಕ್ಕೆ ನಮಗೆ ಯುದ್ಧೋಪಕರಣಗಳು ಬೇಕು, ಫೈಟರ್ ಜೆಟ್ಗಳು ಬೇಕು. ಹೊಸ ಲೆಕ್ಕಾಚಾರ ಆಗ್ತಾ ಇದ್ದಾರೆ ಬಾಂಗ್ಲಾದೇಶದಲ್ಲಿ. ಕನಸು ಕಾಣೋದಕ್ಕೆ ಕಾಸ ಕೊಡ್ಬೇಕು, ಕಾಣ್ಲಿ ಬಿಡಿ ಹಗಲುಗನಸು. ನಮ್ಮ ಯುಪಿನಲ್ಲಿ ಅರ್ಧನೂ ಇಲ್ಲ ಇದು. 17-18 ಕೋಟಿ ಜನ ಇರೋದು ಬಾಂಗ್ಲಾದೇಶದಲ್ಲಿ. ಅಲ್ಲಿರೋರ್ಗೆ ಉಡೋಕೆ ಬಟ್ಟೆ, ತಿನ್ನೋಕೆ ಅನ್ನ ಕೊಟ್ರೆ ಸಾಕು. ಸಂಪೂರ್ಣ ಶಿರದಿಂದ ಪಾದದವರೆಗೂ ಸಾಲದಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ಅದಕ್ಕೆ ಬಡ್ಡಿ ಕಟ್ಟೋದಕ್ಕೆ ಬಜೆಟ್ ಅಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಫೈಟರ್ ಜೆಟ್ ಬೇಕಂತೆ, ಯುದ್ಧ ಟ್ಯಾಂಕ್ಗಳು ಬೇಕಂತೆ ನೋಡಿ ಬಾಂಗ್ಲಾದೇಶಕ್ಕೆ. ಈಗ ಆಲ್ರೆಡಿ ಇವರ ನ್ಯಾಷನಲ್ ಡೆಟ್ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಮತ್ತೊಂದು ಭಿಕಾರಿಸ್ತಾನ ಆಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ರಷ್ಯಾ ತಾನು ಇನ್ವೆಸ್ಟ್ ಮಾಡಿರ್ತಕ್ಕಂಥ 11.5 ಬಿಲಿಯನ್ ಡಾಲರ್ಗೆ ಬಡ್ಡಿನೇ ಕೇಳಿಲ್ಲ. ನೀವು 2028ರಿಂದ ಕೊಡಿ ಅನ್ನುತ್ತೆ. ಬಾಂಗ್ಲಾದೇಶಿಗರಿಗೆ ಈಗ ಗೊತ್ತಾಗಲ್ಲ. ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಪ್ರಾಜೆಕ್ಟ್ ಏನಾದ್ರೂ ಸಕ್ಸಸ್ ಆಗ್ಲಿಲ್ಲ ಅಂದ್ರೆ ಪವರ್ಗೆ, ಕರೆಂಟ್ಗೆ ಹಾಹಾಕಾರ ಉಂಟಾಗುತ್ತಲ್ಲ, ಆಗ ಗೊತ್ತಾಗುತ್ತೆ ನಾವು ಎಂತ ದಡ್ಡ ಕೆಲಸ ಮಾಡಿದ್ವಿ ಭಾರತವನ್ನು ಎದುರಾಕೊಂಡು ಅಂತ. ಡೆವಲಪ್ಮೆಂಟ್ಗೆ ಅಂತ ಸಿಕ್ಕಾಪಟ್ಟೆ ಅವಕಾಶಗಳಿದ್ವು ನಮಗೆ. ಜಿಹಾದಿ ಮೈಂಡ್ ಸೆಟ್ ನ ಮುಲ್ಲಾ ಯೂನಿಸ್ ಕೈಯಲ್ಲಿ ಅಧಿಕಾರ ಕೊಟ್ಟು ನಮ್ಮ ಶವಪೆಟ್ಟಿಗೆ ಮೊಳೆ ನಾವೇ ಹೊಡ್ಕೊಂಡ್ವಿ ಅಂತ ಪಶ್ಚಾತ್ತಾಪ ಪಡುತ್ತೆ ಬಾಂಗ್ಲಾದೇಶ. ಆ ದಿನಗಳೇನು ದೂರ ಇಲ್ಲ. ಅಳಿದುಳಿದ ಬುದ್ಧಿವಂತ ವರ್ಗ ಬಾಂಗ್ಲಾದೇಶದಲ್ಲಿ ಈಗ್ಲೂ ಇದೆ. ಎಚ್ಚರಿಸ್ತಾ ಇದಾರೆ ಅವರು, ಭಾರತದ ಜೊತೆಗೆ ಪಂಗ ಬೇಡ, ಭಾರತವನ್ನು ಎದುರಾಕೊಂಡ್ರೆ ನಾವು ಡೆವಲಪ್ಮೆಂಟ್ ಅಲ್ಲ, ಬರ್ಬಾದಾಗಿ ಹೋಗ್ಬಿಡ್ತೇವೆ. ಅಲ್ಲಿ ರಿಪೋರ್ಟ್ಗಳೇ ಹೇಳ್ತಾ ಇದಾವೆ, ಇವರ ಎಕಾನಮಿಯ ಮೇಲೆ ಸಾಲದ ಕರಿನೆರಳಿದೆ. ಈಗ ಯಾವುದೇ ಹೂಡಿಕೆದಾರರು ಒಂದು ದೇಶಕ್ಕೆ ಬರಬೇಕು ಅಂದ್ರೆ ಆ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಚೆನ್ನಾಗಿರ್ಬೇಕು, ಸ್ಟೇಬಲ್ ಆಗಿರ್ಬೇಕು, ಡೆಮಾಕ್ರಸಿ ಇರ್ಬೇಕು. ದಿನಂಪ್ರತಿ ಬೆಳಗಿಂದ ರಾತ್ರಿವರೆಗೂ ಹಿಂಸೆ ಹಿಂಸೆ, ಪ್ರತಿಭಟನೆ. ಯಾರು ಬರ್ತಾರೆ ಹೂಡಿಕೆ ಮಾಡೋದಕ್ಕೆ? ಇನ್ನಾದ್ರೂ ಎಚ್ಚೆತ್ತುಕೊಳ್ಬೇಕು ಅಂತ ಬಾಂಗ್ಲಾದ ಅಲ್ಪ ಸ್ವಲ್ಪ ಅಳಿದುಳಿದ ಬುದ್ಧಿವಂತ ವರ್ಗ ಏನಿದೆ ಎಚ್ಚರಿಸ್ತಾ ಇದ್ದಾರೆ. ಎಂತಹ ಸುವರ್ಣಾವಕಾಶ ಇತ್ತು ಇವರ ಕೈಯಲ್ಲಿ. ಭಾರತ 8.2% ದರದಲ್ಲಿ ಶರವೇಗದಲ್ಲಿ ಅಭಿವೃದ್ಧಿ ಹೊಂದ್ತಾ ಇದೆ. ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅನ್ನುವಂತೆ ಭಾರತದ ಬೆಂಬಲದಿಂದ ತಮ್ಮ ಎಕಾನಮಿನ ಸುಧಾರಿಸಬಹುದಾಗಿತ್ತು, ತಮ್ಮ ಜನರ ಜೀವನ ಮಟ್ಟನ ಸುಧಾರಿಸಬಹುದಾಗಿತ್ತು. ಆದ್ರೆ ಈ ಜಿಹಾದಿ ಮೈಂಡ್ ಸೆಟ್ಗೆ ಅದು ಬೇಕಿಲ್ಲ. ಅಭಿವೃದ್ಧಿ ಅಂದ್ರೇನೆ ಇವರಿಗೆ ಅಲರ್ಜಿ. ಚೀನಾ ಮತ್ತು ಪಾಕಿಸ್ತಾನದ ಮಾತು ಕೇಳಿ ಬಾಂಗ್ಲಾದೇಶ ತನ್ನ ಕಾಲ ಮೇಲೆ ತಾನೇ ಚಪ್ಪಡಿ ಎಳ್ಕೊಂಡ್ಬಿಟ್ಟಿದೆ. ಇವರಿಗೆ ಭಾರತ ಬಿಟ್ರೆ ಬೇರೆ ದಿಕ್ಕಿಲ್ಲ. ಎಲ್ಲ ದಿಕ್ಕುಗಳಿಂದಲೂ ಭಾರತದಿಂದಲೇ ಆವರಿಸಿಕೊಂಡಿರೋದು. ಇನ್ನೊಂದ್ ಕಡೆ ಸಮುದ್ರ. ಅನ್ನಕ್ಕೆ, ನೀರಿಗೆ, ವಿದ್ಯುತ್ಗೆ ಇವ್ರು ಡಿಪೆಂಡ್ ಆಗಿರೋದು ಭಾರತದ ಮೇಲೆ. ಅದಾನಿ ಕರೆಂಟ್ ಕೊಡ್ಲಿಲ್ಲ ಅಂದ್ರೆ ಬಾಂಗ್ಲಾದೇಶ ವಿದ್ಯುತ್ ಇಲ್ಲದೆ ಕತ್ತಲಲ್ಲಿ ಮುಳುಗೋಗ್ಬಿಡುತ್ತೆ. ದೂರದ ಚೈನಾದವ್ರಿಗೆ ಇದೆಲ್ಲ ಕೊಡೋದಕ್ ಸಾಧ್ಯನಾ? ದೂರದ ಪಾಕಿಸ್ತಾನ ಇಷ್ಟೆಲ್ಲ ಸೌಲಭ್ಯನ ಬಾಂಗ್ಲಾದೇಶಕ್ಕೆ ಕೊಡೋಕೆ ಸಾಧ್ಯನಾ? ಅವ್ರಿಗೆ ತಮಗೆ ತಿನ್ನೋದಕ್ಕೆ ಉಣ್ಣೋದಕ್ಕೆ ಇಲ್ಲ ಬಿಡಿ, ಅದು ಸೆಕೆಂಡ್ರಿ.
ಈ ದರ್ಬೇಶಿ ಬಾಂಗ್ಲಾದೇಶಕ್ಕೆ ಇನ್ನೆಲ್ಲಿಂದ ಕೊಟ್ಟಾರು? ಇದು ಆಕ್ಚುಯಲ್ ಸಿನಾರಿಯೋ ಇರೋದು. ಆದ್ರೆ ಈ ವಾಸ್ತವ ಬಾಂಗ್ಲಾದೇಶಿಗರಿಗೆ ಗೊತ್ತಾಗ್ತಾ ಇಲ್ಲ. ಬಾಂಗ್ಲಾದೇಶದಲ್ಲಿ ಹಣದುಬ್ಬರ, ದಿನಬಳಕೆ ವಸ್ತುಗಳ ಬೆಲೆ ಎಷ್ಟಾಗಿತ್ತು ಗೊತ್ತಾ? 13%ರವರೆಗೂ ಹೋಗಿತ್ತು. ಈಗ ಅದು 8%, 9, 10ರವರೆಗೂ ಹೋಗ್ತಾ ಇದೆ. ಕೊಟ್ಟಿರೋ ಸಾಲಕ್ಕೆ ಮೊದಲು ಬಡ್ಡಿ ಕೊಡ್ಲಿ, ಆಮೇಲೆ ಚಿಕನ್ ನೆಕ್ ನ ಕಟ್ ಮಾಡುವ ವಿಚಾರ ಯೋಚನೆ ಮಾಡ್ಲಿ. ಭಾರತದ ಹಣದುಬ್ಬರ ಎಷ್ಟಿದೆ ಗೊತ್ತಾ? 1% ಗಿಂತ ಕಡಿಮೆ. ಫಾರ್ ಎಕ್ಸಾಂಪಲ್, ಒಂದು ವಸ್ತುವನ್ನ ನೀವು ಭಾರತದಲ್ಲಿ 1 ರೂಪಾಯಿಗೆ ಕೊಂಡ್ಕೊಂಡ್ರೆ ಅದನ್ನ ನೀವು ಬಾಂಗ್ಲಾದೇಶದಲ್ಲಿ 10 ರೂಪಾಯಿ ಕೊಡ್ಬೇಕು. ಇಂತಹ ದೈನೇಸಿ ಪರಿಸ್ಥಿತಿಗೆ ಬಂದ್ರೂ ದೌಲತ್ತು ಬಿಡ್ತಾ ಇಲ್ಲ ನೋಡಿ ಬಾಂಗ್ಲಾದೇಶ. ಇವರ ಆಹಾರ ಸಾಮಗ್ರಿಗಳನ್ನ ಭಾರತದಿಂದ ತರಿಸಿಕೊಂಡ್ರೆ ಮಾತ್ರ ಈಗಿರ್ತಕ್ಕಂತ 9-10% ಇನ್ಫ್ಲೇಷನ್ ನ ಕಂಟ್ರೋಲ್ ಮಾಡೋದಕ್ಕಾಗೋದು. ಅದೇ ದೂರದ ಚೀನಾದಿಂದ, ಪಾಕಿಸ್ತಾನದಿಂದ ತರಿಸಿಕೊಳ್ಳೋದಾದ್ರೆ ಒಂದಕ್ಕೆ 10 ಪಟ್ಟು ಕೊಡ್ಬೇಕಾಗತ್ತೆ. ಇಷ್ಟೆಲ್ಲ ಉಸಿರು ಕಟ್ಟುವ ವಾತಾವರಣ ಇದೆ ಬಾಂಗ್ಲಾದೇಶದಲ್ಲಿ. ಆದ್ರೂ ಭಾರತದಂತ ದೈತ್ಯ ಶಕ್ತಿಯನ್ನ ಎದುರಾಕೊಳ್ಳೋದಕ್ಕೆ ನೋಡ್ತಾರಲ್ಲ. ಭಾರತದಿಂದ ರಾ ಮಟೀರಿಯಲ್ಸ್ ಹೋಗ್ಲಿಲ್ಲ ಅಂದ್ರೆ ಇವ್ರು ನಂಬಿಕೊಂಡಿರ್ತಕ್ಕಂತ ಟೆಕ್ಸ್ಟೈಲ್ ಇಂಡಸ್ಟ್ರಿ ಸಂಪೂರ್ಣ ಟಪ್ಪಾಗೋಗ್ಬಿಡುತ್ತೆ. ಬಾಂಗ್ಲಾದೇಶದ ಜನ ಅನ್ನ ತಿಂತಾ ಇರೋದೇ ಅಲ್ಲಿನ ಟೆಕ್ಸ್ಟೈಲ್ ಇಂಡಸ್ಟ್ರಿಯಿಂದ. ಇಷ್ಟೆಲ್ಲ ವ್ಯತಿರಿಕ್ತ ವಾತಾವರಣ ಇದೆ ಬಾಂಗ್ಲಾದೇಶದಲ್ಲಿ. ಅದ್ಯಾವ ಧೈರ್ಯದ ಮೇಲೆ ಇಷ್ಟು ಸಾಹಸ ಮಾಡ್ತಾರೆ ನೋಡೋರು. ನಮ್ಮ ಮಾತು ಕೇಳೋದ್ ಬೇಡ, ಅಟ್ಲೀಸ್ಟ್ ಅಲ್ಲಿ ಅಭಿವೃದ್ಧಿ ಕಾರ್ಯಗಳಾಗ್ಲಿ, ಬಾಂಗ್ಲಾದೇಶದವ್ರಿಗೆ ವಿದ್ಯುತ್ ಶಕ್ತಿ ಸಿಗ್ಲಿ ಅಂತ ಒಳ್ಳೆ ಉದ್ದೇಶದಿಂದ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಹಾಕಿರ್ತಕ್ಕಂತ ರಷ್ಯಾದ ಮಾತಾದ್ರೂ ಕೇಳೋದ್ ಬೇಡವಾ? ಇವ್ರು ಬರೀ ಸುಳ್ಳುಗಳನ್ನೇ ಹೇಳ್ಕೊಂಡ್ ಬಂದ್ಬಿಟ್ರು ನೋಡಿ. ಮೊನ್ನೆ ಒಸ್ಮಾನ್ ಆದಿ ಸತ್ತಾಗ ಆತನ ಸಾವಿನ ಹಿಂದೆ ಭಾರತದ ಕೈವಾಡ ಇದೆ ಅಂದಿದ್ರು. ಅದೇ ಒಸ್ಮಾನ್ ಆದಿಯ ಸಹೋದರ ಮುಂದೆ ಬಂದು ಹೇಳಿರೋದು ಮೀಡಿಯಾಗಳಿಗೆ, ನನ್ನ ತಮ್ಮನ ಸಾವಿಗೆ ಯೂನಿಸ್ ಸರ್ಕಾರನೇ ಕಾರಣ ಅಂತ. ಇದಕ್ಕಿಂತ ಸಾಕ್ಷ್ಯ ಇನ್ನೆಲ್ಲಿಂದ ಕೊಡೋದಕ್ಕೆ ಸಾಧ್ಯ ಸ್ವಾಮಿ? ಇನ್ನಾದ್ರೂ ಆ ಜನರಿಗೆ ಅರ್ಥ ಆಗೋದ್ ಬೇಡವಾ ನಾವು ಎಂತ ಟ್ರ್ಯಾಪ್ ಅಲ್ಲಿ ಸಿಲುಕಿ ಹಾಕಿಕೊಂಡಿದ್ದೇವೆ? ಭಾರತ ಬಿಟ್ರೆ ಬೇರೆ ಪರ್ಯಾಯ ಮಾರ್ಗನೇ ಇಲ್ಲ ನಮ್ಗೆ. ಇವ್ರು ನಂಬಿರೋದಾದ್ರೂ ಯಾರನ್ನ ನೋಡಿ, ಕೈಲಾಗದ ಪಾಕಿಸ್ತಾನ. ಇವ್ರಿಗೆ ಪಾಕಿಸ್ತಾನ ಸಪೋರ್ಟ್ ಮಾಡೋದೇ ಆಗಿದ್ರೆ 1975ರಲ್ಲಿ ಆಗ ಯಾಕೆ ತಮ್ಮನ್ನು ತಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ? ಆಗ್ಲೇ ಕೈಲಾಗದವರು ಈಗ ಏನೋ ಕಿತ್ತು ದಬಾಕಿ ಬಿಡ್ತಾರಂತೆ. ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ? ರಷ್ಯಾ ಕೊಟ್ಟಿರ್ತಕ್ಕಂತ ಸಲಹೆಯನ್ನ ಬಾಂಗ್ಲಾದೇಶ ಒಪ್ಪುತ್ತಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.